ಹಾಯ್, ಹಲೋ, ನಮಸ್ಕಾರ ಗೆಳೆಯರೆ, ನಿಮ್ಮೆಲ್ಲರಿಗೂ ನಮ್ಮ ಚಾನಲ್ Divyajyotirnidhiಗೆ ಸ್ವಾಗತ. ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಅಥವಾ ಫಸ್ಟ್ ಟೈಮ್ ನಮ್ಮ ವಿಡಿಯೋ ನೋಡ್ತಾ ಇದ್ರೆ ಈ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಕ್ಲಿಕ್ ಮಾಡಿ. ಅದರ ಮೂಲಕ ನಾವು ಅಪ್ಲೋಡ್ ಮಾಡೋ ಎಲ್ಲ ಹೊಸ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಕಂಡು ಬರ್ತದೆ. ಬೆಲ್ ಐಕಾನ್ ಕ್ಲಿಕ್ ಮಾಡಿ ಆಲ್ ಅಂತ ಮಾಡೋ ಮೂಲಕ ನಿಮಗೆ ಪ್ರತಿ ವಿಡಿಯೋದ ನೋಟಿಫಿಕೇಶನ್ ನಿಮಗೆ ಅಲ್ಲಿ ಕಂಡು ಬರ್ತದೆ. ನಾವು ಯುಗಾದಿ ವರ್ಷ ಭವಿಷ್ಯನ ನೋಡ್ತಾ ಇದ್ವಿ. ವಿಶ್ವಾವಸು ನಾಮ ಸಂವತ್ಸರದ ವರ್ಷ ಭವಿಷ್ಯ ಹೇಗಿದೆ ಅನ್ನುವಂಥದ್ದು ನಾವು ನೋಡ್ತಾ ಇರುವಾಗ ಕಳೆದ ಎರಡು ವಿಡಿಯೋದಲ್ಲಿ ಎರಡು ರಾಶಿಗಳನ್ನು ಮುಗಿದು ಇದು ಮಿಥುನ ರಾಶಿಯ ವರ್ಷ ಭವಿಷ್ಯವನ್ನು ನಾವಿಲ್ಲಿ ನೋಡ್ತಾ ಇದ್ದೇವೆ. ಮಿಥುನ ರಾಶಿಯ ವರ್ಷ ಭವಿಷ್ಯ ಹೇಗಿದೆಯಪ್ಪ ಅನ್ನುವಂಥದ್ದು ನಾವು ನೋಡಿದ್ರೆ, ಧರ್ಮಾಧಿಪತಿ ಅಥವಾ ಕರ್ಮಾಧಿಪತಿಯಾದಂತಹ ಶನಿ ಪರಮಾತ್ಮ ನಿಮ್ಮ ಕರ್ಮಸ್ಥಾನಕ್ಕೆ ಬರ್ತಾ ಇದ್ದಾನೆ. ಕರ್ಮಸ್ಥಾನಕ್ಕೆ ಬರ್ತಾ ಇರೋದ್ರಿಂದ ನಿಮ್ಮಲ್ಲಿ ಧರ್ಮ ಪ್ರವೃತ್ತಿಯನ್ನು ಹೆಚ್ಚು ಮಾಡ್ತಾನೆ, ಧರ್ಮದ ಕೆಲಸಗಳನ್ನು ಮಾಡಲಿಕ್ಕೆ ನಿಮ್ಮನ್ನ ಪ್ರೇರೇಪಿಸ್ತಾನೆ ಅನ್ನುವಂಥ ನಾವಿಲ್ಲಿ ನೋಡ್ಬೋದು. ಜೊತೆಗೆ ಕೆಲವೊಂದಿಷ್ಟು ಜನಕ್ಕೆ ಒಂದು ಪಿತೃ ಕಾರ್ಯವನ್ನು ಮಾಡುವಂತಹ ಒಂದು ಯೋಗ ಅಂತ ನಾವು ಹೇಳ್ಬೋದು. ನಿಮ್ಮಲ್ಲಿ ಪಿತೃ ಕಾರ್ಯಗಳಂತಂದ್ರೆ ಸ್ವಲ್ಪ ನಿಮ್ಮ ಪೂರ್ವಜರಿಗೆ ಏನೋ ತೊಂದರೆ ಆಗುವಂತ ಸಾಧ್ಯತೆಗಳಿರ್ಬೋದು. ಒಮ್ಮೆ ಜಾತಕಸ್ಥರ ಜಾತಕವನ್ನ ತೋರಿಸ್ಕೊಳ್ಳಿ, ನಿಮ್ಮ ಹಿರಿಯರಿದ್ರೆ ಅವರ ಜಾತಕವನ್ನ ತೋರಿಸ್ಕೊಳ್ಳಿ. ಉತ್ತಮವಾದ ಜ್ಯೋತಿಷಿಗಳಲ್ಲಿ ನೀವು ನಿಮ್ಮ ಸುತ್ತಮುತ್ತ ಇರುವಂತಹ ಜ್ಯೋತಿಷಿಗಳಲ್ಲಿ ತೋರಿಸ್ಕೊಂಡು ಪಿತೃಯೋಗ ಬರುವಂತಹ ಸಾಧ್ಯತೆಗಳಿದ್ರೆ ಅದಕ್ಕೆ ಪರಿಹಾರಗಳನ್ನು ಮಾಡ್ಕೊಳ್ಳೋ ಮೂಲಕ ಆ ಒಂದು ತೊಂದರೆಯನ್ನ ನಿವಾರಣೆ ಮಾಡ್ಕೊಳ್ಬೋದು. ಹಾಗಾಗಿ ಪಿತೃಯೋಗ ಬರುವಂತಹ ಸಾಧ್ಯತೆಗಳು ನಿಮ್ಗೆ ಇಲ್ಲಿ ಕಂಡು ಬರ್ತಾ ಇದೆ ಶನಿ ಪರಮಾತ್ಮನಿಂದ. ಜೊತೆಗೆ ನಿಮ್ಗೆ ಇಲ್ಲಿ ಒಂದು ಅಹ್ ಧರ್ಮ ಕಾರ್ಯವನ್ನು ನೀವು ಮಾಡ್ತೀರಾ, ಅದು ಕೂಡ ಒಳ್ಳೇದಾಗ್ತದೆ. ಇನ್ನು ವಿದೇಶಕ್ಕೆ ಹೋಗುವಂತಹ ಯೋಚನೆ ಇರುವಂತವರಿಗೆ ವಿದೇಶ ಯೋಗವನ್ನು ಕೊಡ್ತಾ ಇದ್ದಾನೆ ಶನಿ ಪರಮಾತ್ಮ. ವಿದೇಶಕ್ಕೆ ಹೋಗಿ ಓದುವಂಥದ್ದಿರ್ಬೋದು ಅಥವಾ ಉದ್ಯೋಗ ಮಾಡುವಂಥದ್ದಿರ್ಬೋದು, ಆ ಒಂದು ಯೋಗವನ್ನು ಶನಿ ಪರಮಾತ್ಮ ಕೊಡ್ತಾ ಇದ್ದಾನೆ. ಚತುರ್ಥ ಮತ್ತೆ ಸಪ್ತಮ ಸ್ಥಾನಕ್ಕೆ ಶನಿ ಪರಮಾತ್ಮನ ದೃಷ್ಟಿ. ಚತುರ್ಥ ಮತ್ತೆ ಸಪ್ತಮ ಸ್ಥಾನ ಸ್ಥಾನದಲ್ಲಿ ಏನು ಶನಿ ಪರಮಾತ್ಮನ ದೃಷ್ಟಿಯನ್ನು ಇಡ್ತಾ ಇದ್ದಾನೋ ಅದು ನಿಮಗೆ ಒಂದು ಪಾಲುದಾರಿಕೆ ಕೆಲ ಕೆಲಸವನ್ನ ಕೆಲವೊಬ್ರು ಮಾಡ್ತಾ ಇರಬಹುದು. ಅಂದ್ರೆ ಪಾರ್ಟ್ನರ್ಶಿಪ್ ಅಲ್ಲಿ ಕೆಲಸ ಮಾಡ್ತಾ ಇರ್ತೀರಾ, ಆ ಒಂದು ಪಾರ್ಟ್ನರ್ಶಿಪ್ ಅಲ್ಲಿ ಕೆಲಸ ಮಾಡ್ತಾ ಇರುವಂತವರಿಗೆ ತೊಂದರೆ ಉಂಟಾಗುವಂಥದ್ದು ಮತ್ತೆ ಕೆಲಸದಲ್ಲಿ ನಿಧಾನಗತಿ ಆಗುವಂತಹದ್ದು ಹೆಚ್ಚು ಕಂಡು ಬರ್ತದೆ. ಆದರೆ ನಿಧಾನಗತಿ ಆದರೂ ಕೂಡ ಕೆಲಸದಲ್ಲಿ ನಿಮಗೆ ಉತ್ತಮ ಫಲ ಸಿಗುವಂತಹದ್ದು ಇದೆ. ಸೊ ಹಾಗಾಗಿ ಹೆದರಬೇಡಿ. ಆ ತೊಂದರೆ ಆದ್ರೂ ಕೂಡ ಕೆಲಸ ನಿಧಾನಗತಿ ಆದ್ರೂ ಕೂಡ ಉತ್ತಮ ಕೆಲಸ ಆಗ್ತದೆ, ಕೆಲಸ ನಿರ್ವಿಘ್ನವಾಗಿ ಮುಗೀತದೆ ಅನ್ನುವಂಥದ್ದು ಮಂದಗತಿಯಲ್ಲಿ ಆಗಿರ್ತದೆ. ಸೊ ಇದಿಷ್ಟಿರುವಂಥದ್ದು ಚತುರ್ಥ ಮತ್ತು ಸಪ್ತಮ ಸ್ಥಾನದಲ್ಲಿ ಶನಿ ಪರಮಾತ್ಮನ ಒಂದು ದೃಷ್ಟಿಯಿಂದ. ತಾಯಿಯ ಆರೋಗ್ಯದಲ್ಲಿ ತೊಂದರೆಗಳು ಹೆಚ್ಚು ಕಂಡು ಬರ್ತದೆ, ಕಿರಿಕಿರಿ ಕಂಡು ಬರ್ತದೆ. ಮೇ ಹದಿನೈದರಿಂದ ಗುರು ಮಿಥುನ ರಾಶಿಗೆ ಬರುವುದರಿಂದ ಆ ವಿದ್ಯಾರ್ಥಿಗಳಿಗೆ ಒಂದು ಅತ್ಯುತ್ತಮ ಫಲವನ್ನ ಕೊಡ್ತಾನೆ. ಆದರೆ ಮನಸ್ಸನ್ನ ಅಥವಾ ಇಂದ್ರಿಯ ಇಂದ್ರಿಯಗಳನ್ನ ನಿಗ್ರಹಿಸಬೇಕು. ವಿದ್ಯಾರ್ಥಿಗಳು ಇಂದ್ರಿಯಗಳನ್ನು ಎಷ್ಟು ನಿಗ್ರಹಿಸ್ತಾರೋ ಅಷ್ಟು ಉತ್ತಮ ಫಲವನ್ನು ಪಡೀಲಿಕ್ಕೆ ಸಾಧ್ಯವಾಗ್ತದೆ. ಕೇವಲ ಗುರು ಒಳ್ಳೆಯದನ್ನ ಕೊಟ್ಟರೆ ಸಾಲದು, ನಮ್ಮ ಫಲ ಕೂಡ ಇರಬೇಕು. ಹಾಗಾಗಿ ಇಂದ್ರಿಯಗಳ ನಿಗ್ರಹ ನಿಗ್ರಹವನ್ನ ಮಾಡಿ ಸೊ ನಿಮಗೆ ವಿದ್ಯಾರ್ಥಿಗಳ ಉತ್ತಮ ಫಲವನ್ನು ಕೊಡುವಂಥದ್ದು ಇಲ್ಲಿ ಕಂಡು ಬರ್ತದೆ.
ನವಮದಲ್ಲಿರುವ ರಾಹುವಿನ, ಅಂದರೆ ಒಂಬತ್ತನೇ ಮನೆಯಲ್ಲಿರುವ ರಾಹುವಿನಿಂದ ತಂದೆಯ ಆರೋಗ್ಯದಲ್ಲಿ ತೊಂದರೆ ಕಂಡು ಬರ್ತದೆ. ಆದರೆ ಅದೇ ಮನೆಯಲ್ಲಿ ಗುರುವಿನ ಒಂದು ಒಳ್ಳೆಯ ಗುಣ ಇರುವುದರಿಂದ, ಗುರುವಿನ ದೃಷ್ಟಿ ಇರುವುದರಿಂದ ನಿಮಗೆ ಆ ಒಂದು ತೊಂದರೆಗೆ ಹೆಚ್ಚು ಹೆದರುವ ಅವಶ್ಯಕ ಇಲ್ಲ ಅನ್ನುವಂಥದ್ದು ನಾವಿಲ್ಲಿ ಒಂದು ಗಮನಾರ್ಹ ವಿಷಯ ಆಗಿದೆ. ಸೊ ಹಾಗಾಗಿ ಹೆದರಬೇಡಿ. ಸಣ್ಣ ಪುಟ್ಟ ಕಿರಿಕಿರಿಗಳು ಬರಬಹುದು, ಆದರೆ ಏನು ದೊಡ್ಡ ಪ್ರಮಾಣದಲ್ಲಿ ಹೆದರುವ ಅವಶ್ಯ ಅವಶ್ಯಕತೆಗಳು ಇರೋದಿಲ್ಲ. ಇನ್ನು ಮತ್ತೆ ಒಂಬತ್ತನೇ ಮನೆಗೆ ಕೇತುವಿನ ದೃಷ್ಟಿ ಕೂಡ ಇರೋದ್ರಿಂದ ಗುರು ಮತ್ತೆ ಕೇತು ನಿಮಗೆ ಹೆಚ್ಚು ಆಧ್ಯಾತ್ಮಿಕವಾದ ವ್ಯವಸ್ಥೆಯನ್ನ ಕೊಡ್ತಾರೆ, ಆಧ್ಯಾತ್ಮಿಕ ದೃಷ್ಟಿಯನ್ನು ಕೊಡ್ತಾರೆ. ಹಾಗಾಗಿ ದಾನಗಳನ್ನ ಮಾಡಿ, ದಾನ ಧರ್ಮಾದಿಗಳನ್ನ ಮಾಡುವಂತ ಮೂಲಕ ತೊಂದರೆಗಳು ಯಾವುದೇ ಇದ್ರೂ ಅದನ್ನ ನಿವಾರಣೆ ಮಾಡ್ಕೊಳ್ಳುವಂಥ ಶಕ್ತಿ ನಿಮಗೆ ಇಲ್ಲಿ ಒದಗಿಸಿ ಕೊಡ್ತಾರೆ. ಇನ್ನು ಅವಿವಾಹಿತರಿಗೆ ಆ ವಿ ತೊಂದರೆಗಳು ಬರುವಂಥದ್ದು, ಅನೇಕ ವಿಘ್ನಗಳು ಬರುವಂಥದ್ದು, ವಿಳಂಬ ಆಗುವಂಥದ್ದು, ಇದೆಲ್ಲ ಆಗಿ ಕೂಡ ವಿವಾಹವಾಗುವ ಸಾಧ್ಯತೆಗಳು ಇಲ್ಲಿ ಹೆಚ್ಚು ಕಂಡು ಬರ್ತಾ ಇದೆ. ಈ ಒಂದು ವರ್ಷದಲ್ಲಿ ಅವಿವಾಹಿತರು ಯಾವ ವಿವಾಹಕ್ಕೆ ನೋಡ್ತಾ ವಿವಾಹ ಆಗ್ಲಿಕ್ಕೆ ನೋಡ್ತಾ ಇದ್ದೀರೋ ನಿಮಗೆ ಅನೇಕ ತೊಂದರೆಗಳು ಬಂದರೂ ಕೂಡ ಮದುವೆ ಯೋಗ ಇರುವಂತಹದ್ದು ಇಲ್ಲಿ ಕಂಡು ಬರ್ತಾ ಇದೆ. ಅಕ್ಟೋಬರ್ ಮತ್ತು ನವೆಂಬರ್ ಸಂದರ್ಭದಲ್ಲಿ ನಿಮಗೆ ಆ ಯಾರು ಆ ಒಂದು ಸಂದರ್ಭದಲ್ಲಿ ಕಂಪನಿಯಲ್ಲಿ ಕೆಲಸ ಮಾಡ್ತಾ ಇರುವಂಥವ್ರು, ಸ್ವಂತ ಉದ್ಯೋಗ ಮಾಡ್ತಾ ಇರುವಂಥವ್ರು, ಹಾಗೆ ಸರ್ಕಾರಿ ಕೆಲಸದಲ್ಲಿರುವಂಥವರಿಗೆ ಉದ್ಯೋಗದಲ್ಲಿ ಬಡ್ತಿ ಆಗುವಂಥದ್ದು, ಪ್ರಮೋಷನ್ ಸಿಗುವಂಥದ್ದು ಅಥವಾ ಉದ್ಯೋಗದಲ್ಲಿ ಒಂದು ಒಳ್ಳೆಯ ಹೆಸರನ್ನು ಗಳಿಸುವಂತಹ ಸಾಧ್ಯತೆಗಳು ನಿಮಗೆ ಇಲ್ಲಿ ಹೆಚ್ಚು ಕಂಡು ಬರ್ತಾ ಇದೆ. ಜನವರಿ ಹದಿನೈದು ಅಂದ್ರೆ ಎರಡ್ ಸಾವಿರದ ಇಪ್ಪತ್ತಾರು ಜನವರಿ ಹದಿನೈದು ಎರಡ್ ಸಾವಿರದ ಇಪ್ಪತ್ತಾರರಿಂದ ವರ್ಷಾಂತ್ಯದವರೆಗೆ, ಅಂದ್ರೆ ಮುಂದಿನ ಯುಗಾದಿ ಬರುವಂತವರೆಗೆ ಆ ಸಂಸಾರದಲ್ಲಿ ಕಿರಿಕಿರಿ, ಹೆಚ್ಚು ತಾಪತ್ರಯಗಳು ಕಂಡು ಬರುವಂತಹದ್ದು ಇಲ್ಲಿ ಕಂಡು ಬರ್ತಾ ಇದೆ. ಅದಲ್ಲದೆ ಆ ಹೆಚ್ಚು ಆರೋಗ್ಯ ತೊಂದರೆಗಳು ಕಾಣಿಸುವಂಥದ್ದು, ಜ್ವರ, ಪಿತ್ತ, ಕಫಾದಿಗಳು, ಹಾಗೆ ಕ ಚರ್ಮವ್ಯಾಧಿ, ಇನ್ನು ಕಣ್ಣಿನ ತೊಂದರೆ, ಮೂತ್ರಕೋಶದ ತೊಂದರೆ, ಇವೆಲ್ಲಗಳನ್ನ ಅನುಭವಿಸುವಂತಹ ಒಂದು ಸಂದರ್ಭಗಳು ಬರ್ಬೋದು ಅಂತ ಇಲ್ಲಿ ಕಂಡು ಬರ್ತಾ ಇದೆ. ಹೆದರಬೇಡಿ, ಭಗವಂತನ ಮೇಲೆ ನಂಬಿಕೆ ಇಡಿ, ಹೆಚ್ಚು ಭಗವಂತನ ಆರಾಧನೆ ಮಾಡಿ. ಯಾಕೆಂದ್ರೆ ಧರ್ಮಸ್ಥಾನ ಅಂದ್ರೆ ಕರ್ಮಸ್ಥಾನದಲ್ಲಿ ಶನಿ ಪರಮಾತ್ಮ ಇರ್ತಾನೆ. ದಾನ ಧರ್ಮಾದಿಗಳನ್ನ ಮಾಡ್ಕೊಳ್ಳಿ, ಇದ್ರ ಮೂಲಕ ಒಳ್ಳೆಯ ಫಲವನ್ನ ಪಡಿತೀರಾ. ಹಾಗೆ ನಿಮ್ಮ ಎಲ್ಲ ತೊಂದರೆಗಳ ನಿವಾರಣೆಗಾಗಿ ಪ್ರತಿನಿತ್ಯ ವಿಷ್ಣು ಸಹಸ್ರನಾಮ ಪಾಠವನ್ನ ಮಾಡಿ. ಇದರ ಮೂಲಕ ನಿಮಗೆ ವಿಷ್ಣು ಸಹಸ್ರನಾಮ ಓದುವ ಮೂಲಕ ನಿಮಗೆ ಎಲ್ಲ ತೊಂದರೆಗಳ ನಿವಾರಣೆ ಆಗ್ತದೆ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಮಿಥುನ ರಾಶಿಯವರಿಗೆ ವಿಶ್ವಾವಸು ನಾಮ ಸಂವತ್ಸರದ ಒಂದು ಶುಭಾಶಯ ತಿಳಿಸ್ತಾ ಒಳ್ಳೆಯದನ್ನು ಮಾಡಲಿ ಅಂತ ಹೇಳ್ತಾ ಮತ್ತು ಧನ್ಯವಾದಗಳು. ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೇರೆಯವರಿಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಕ್ಕೆ ಒಂದು ಸಹಾಯ ಆಗ್ತದೆ. ಯಾಕೆಂದರೆ ಅವರಿಗೂ ಅನೇಕ ತೊಂದರೆಗಳಿರ್ಬೋದು ಅಥವಾ ದೋಷಕ್ಕೆ ಪರಿಹಾರ ಮಾಡ್ಕೊಳ್ಳಿಕ್ಕೆ ಅವರು ಒಂದು ಹಂಬಲಿಸ್ತಾ ಇರ್ಬೋದು. ಅಂಥವರಿಗೆ ನೀವು ನಮ್ಮ ಚಾನಲ್ ಶೇರ್ ಮಾಡಿದಾಗ ಅದರಲ್ಲಿರುವ ಪರಿಹಾರಗಳನ್ನು ಮಾಡ್ಕೊಳ್ಳೋ ಮೂಲಕ ಅವರು ಕೂಡ ತೊಂದರೆಗಳಿಗೆ ಪರಿಹಾರವನ್ನು ಅನುಭವಿಸ್ತಾರೆ, ಪರಿಹಾರ ಮಾಡಿಕೊಂಡು ಒಳ್ ಒಳ್ಳೆಯ ಒಂದು ಫಲವನ್ನು ಪಡಿತಾರೆ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು.